ಇವಾಗ ಚೆನ್ನಾಗಿ ಬೆಂದಿದೆ. ನಾನು ಪಿಂಕ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು. ಸ್ವಲ್ಪ ಕಡಿಮೆನೇ ಬಳಸೋಣ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇಲ್ಲಿ ಮಜ್ಜಿಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಬಿಸಿ ಪದಾರ್ಥಕ್ಕೆ ಮೊಸರು ಮಜ್ಜಿಗೆನ ಬಳಸಬೇಡಿ, ಆಯಿತಾ? ಸ್ವಲ್ಪ ಇದು ತಣ್ಣಗಾಗಲಿ. ತಣ್ಣಗಾದ ಮೇಲೆ ಮಜ್ಜಿಗೆನ ಮಿಕ್ಸ್ ಮಾಡ್ಕೊಂಡು ಕುಡಿಯೋಣ. ಅಷ್ಟೊತ್ತಿಗೆ ನಾನು ಕೂಡ ರೆಡಿಯಾಗಿ ಬರ್ತೀನಿ. ಇಟ್ಬಿಟ್ಟು ಹೋಗೋಣ. ಇದು ಮಾಡಿ ಇಟ್ಬಿಟ್ರೆ ನಮಗೆ ಸುಲಭ ಆಗುತ್ತೆ ಅಂತ. ತಣ್ಣಗಾಗೋ ಅಷ್ಟರಲ್ಲಿ ನಾನು ಕೂಡ ಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಮಜ್ಜಿಗೆ ಹಾಕಿದ್ಮೇಲೆ ಒಂದು ಹದವಾಗಿ ತೆಳುವಾಗುತ್ತೆ, ರುಚಿನೂ ಕೂಡ ಇರುತ್ತೆ. ಮಧ್ಯಾಹ್ನದವರೆಗೂ ಕೂಡ ನೀವು ಆರಾಮಾಗಿ ಇದನ್ನು ಕುಡಿದು ಒಂದು ಡಯಟು, ಹೆಲ್ತಿ ಡಯಟ್ ಅಂತ ಮಾಡಬಹುದು. ನಮ್ಮ ದೇಹಕ್ಕೆ ಏನೆಲ್ಲ ಒಂದು ಪ್ರೋಟೀನ್ ಆಗಲಿ, ಒಂದು ಏನು ನಮ್ಮ ಶಕ್ತಿ ಕೊಡುವಂಥದ್ದು, ನಾವು ತಿನ್ನೋ ಆಹಾರ ಒಂದು ಶಕ್ತಿ ಆಗಬೇಕು, ರಕ್ತಕ್ಕೆ ಒಂದು ಒಳ್ಳೆ ಗ್ಲೂಕೋಸ್ ಹಾಕಬೇಕಲ್ವ, ಅದನ್ನು ನಮ್ಮ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಗಂಜಿ ಖಂಡಿತ ಮಾಡ್ತದೆ, ಆಯಿತಾ? ಈಗ ಗ್ಯಾಸನ್ನು ಆಫ್ ಮಾಡ್ತೀನಿ. ಗ್ಯಾಸನ್ನು ಆಫ್ ಮಾಡಿ ಹೋಗಿ ರೆಡಿಯಾಗಿ ಬರ್ತೀನಿ. ಆಮೇಲೆ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಜ್ಜಿಗೆ ಕೂಡ ರೆಡಿ ಆಗಿದೆ. ಆಮೇಲೆ ಮಿಕ್ಸ್ ಮಾಡಿಕೊಂಡು ಕುಡಿದು ಹೋಗಿ ಬರೋಣ. ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಬೆಳಗಿನ ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ತುಂಬ ಕೆಲಸ ಇದೆ, ಹೊರಗಡೆ ಕೆಲಸ ಇದೆ. ಸ್ವಲ್ಪ ಕೋರ್ಟು ವಿಷಯವಾಗಿ ಒಂಚೂರು ಪರ್ಸ್ನಲ್ ಒಂದು ಇನ್ಸೂರೆನ್ಸ್ ಕೇಸ್ ವಿಷಯವಾಗಿ ಒಂದು ಕೋರ್ಟ್ಗೆ ಹೋಗೋದಿದೆ. ಅದಕ್ಕೋಸ್ಕರ ಬೇಗ ಟಿಫನ್ ಮಾಡಬೇಕು ಅಂತ ಹೇಳಿ ಅಡುಗೆ ಮನೆಯಿಂದಲೇ ನನ್ನ ಡೈಲಿ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಜೊತೆಗೆ ನಿಮ್ಮೆಲ್ರಿಗೂ ತುಂಬಿದ ಹೃದಯದಿಂದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕೆ ಅಂತೇಳಿದ್ರೆ ಟೈಟಲ್ನ ಗಮನಿಸಿದ್ದೀರಿ, ತಮ್ನೆಲ್ಲಲ್ಲೂ ಕೂಡ ನೋಡಿದ್ದೀರಿ, 2K subscriber complete ಆಗಿದೆ. ತುಂಬ ಖುಷಿ ಆಗ್ತಾಯಿದೆ. ನಾನು ಪ್ರತಿ 1K subscriber ಆದಾಗಲೂ ಕೂಡ ಹೇಳಿದೆ, 77-78 ಸಾವಿರ ಸಬ್ಸ್ಕ್ರೈಬರ್ನ ನಾನು ಚಾನಲಲ್ಲಿ ನೋಡಿದ್ದೀನಿ. ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ರಿಮೂವ್ ಆಗಬೇಕಾದ್ರೆ 77,000 ಸಬ್ಸ್ಕ್ರೈಬರ್ ಇದ್ದಂತಹ ಒಂದು ದೊಡ್ಡ ಚಾನಲ್ ನಂದಾಗಿತ್ತು. ಇವಾಗಲೂ ಕೂಡ 2K ನೋಡೋದು ಕೂಡ ತುಂಬ ಸಂತೋಷ ಆಗುತ್ತೆ ನನಗೆ. 1ರಿಂದ 100 ಹೇಗೆ ಸಂತೋಷ ಕೊಡುತ್ತೋ ಹಾಗೆ 1000ರಿಂದ 2000 ಹೀಗೆ ನನಗೆ ತುಂಬ ಖುಷಿ ಕೊಡ್ತು. ನಿನ್ನೆನೇ ಕಂಪ್ಲೀಟ್ ಆಯಿತು, ತುಂಬ ಸಂತೋಷ ಆಯಿತು. ಮಾನಿಟೈಸನ್ ಅಪ್ಲೈ ಕೂಡ ಹಾಗೆ ಅದು ಕೂಡ ನನಗೆಲ್ಲ ಬೇಗ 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 ಆಯಿತು. ಡಾಲರ್ ರನ್ ಆಗ್ತಾಯಿದೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದನೇ ಇದೆಲ್ಲ ಸಾಧ್ಯ. ಭಗವಂತನ ಅನುಗ್ರಹ ಹೇಗೆ ನಾನು ನಂಬಿದ್ದೀನೋ ನಿಮ್ಮೆಲ್ಲರ ಪ್ರೀತಿನ ನಾನು ನಿಜವಾಗ್ಲೂ ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ. ನೊಂದು ತುಂಬ ಸಂಕಷ್ಟದ ಪರಿಸ್ಥಿತಿಲಿ ನಾನಿದ್ದೆ. ಅಗಲಿಕೆಯ ನೋವು ನಂಗೆ ತಡೆಯಲಾಗದ ನೋವಿನಲ್ಲಿದ್ದಾಗ ನನಗೆ ಕುಟುಂಬಸ್ಥರು ಅನ್ನೋದಕ್ಕಿಂತ ನೀವುಗಳು ಕೊಟ್ಟಂಥ ಪ್ರೀತಿ, ಮೋಟಿವೇಟ್ ಇದೆಯಲ್ಲ, ನಿಜವಾಗ್ಲೂ ಈ ಜನ್ಮದಲ್ಲಿ ನಾನು ಮರೆಯೋದಿಲ್ಲ. ಆ ಸಂದರ್ಭದಲ್ಲಿ ನನ್ನ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ನನ್ನನ್ನು ಎಷ್ಟು ಹೆಣ್ಮಕ್ಳು ನನ್ನ ಬಳಗ ಅಂತ ಇದೆಯಲ್ಲ, ನನಗೆ ಎಷ್ಟು ಧೈರ್ಯ ಕೊಡ್ತಿದ್ರು. ನನ್ನ ನೋವಲ್ಲಿ ಅವರು ನೋವು ಅನುಭವಿಸಿದ್ರು. ನನ್ನ ಕಣ್ಣಲ್ಲಿ ಒಂದು ಹನಿ ನೀರು ಬಂದರೂ ಸಹ ಅವರು ಪ್ರಮಾಣ ಮಾಡಿಸ್ಕೊಳ್ತಾರೆ, ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು ಅಕ್ಕ, ನೀವು ಖುಷಿಯಾಗಿರಬೇಕು ಅಂತ ಹೇಳಿ. ಆ ಟೈಮಲ್ಲಿ ನನ್ನನ್ನು ಕಷ್ಟದ ಸಮಯದಲ್ಲಿ, ತುಂಬ ನೋವಲ್ಲಿದ್ದಂಥ ಸಮಯದಲ್ಲಿ ನನ್ನ ಕೈ ಹಿಡಿದವರು ತುಂಬ ಇದ್ದಾರೆ, ತುಂಬ ನನಗೆ ಧೈರ್ಯ ಕೊಟ್ಟಂಥವರು ನನ್ನ ಜೊತೆ ಇದ್ದಾರೆ. ಅದನ್ನೆಲ್ಲ ಕೊಟ್ಟಿದ್ದು ನನ್ನ ಯೂಟ್ಯೂಬ್ ಅಂತ ಹೇಳ್ತೀನಿ, ನನ್ನ ಯೂಟ್ಯೂಬ್ ಚಾನಲ್ಲು ಅಂತ ಹೇಳ್ತೀನಿ. ಇವತ್ತು 2000 ಸಬ್ಸ್ಕ್ರೈಬರ್ ಚಂದಾದಾರರು ನನ್ನ ಕುಟುಂಬದಲ್ಲಿ ನೀವೆಲ್ಲರೂ ಕೂಡ ಇದ್ದೀರಿ. ನಿಮ್ಮೆಲ್ಲರ ಪ್ರೀತಿ ಹೀಗೆ ಮುಂದುವರಿಲಿ. ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆತನ ಗೆಲ್ಲಲೇಬೇಕು. ಏನಂತೀರಿ ಹೇಳಿ? ನಾನೇನು ಸೆಲೆಬ್ರೇಷನ್ ಏನು ಮಾಡ್ತಿಲ್ಲ, ತುಂಬ ಸಂತೋಷದಿಂದ ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಧನ್ಯವಾದ ಅನ್ನೋದು ಒಂದು ಸಣ್ಣ ಪದ ಅನಿಸ್ಬೋದು, ನನಗೆ ಗೊತ್ತಿಲ್ಲ ನಿಮಗೆ ಯಾವ ರೀತಿ ನಾನು ನಿಮಗೆ ಪ್ರೀತಿಯಿಂದ ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ. ತುಂಬ ಸಣ್ಣ thanks ಅನ್ನೋದು ಕೂಡ ತುಂಬ ಚಿಕ್ಕ ಪದ ಆಗಿಬಿಡುತ್ತೆ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ನನ್ನ ಚಾನಲ್ ಶುರುವಾಗಿ ಬರೀ 2 ತಿಂಗಳಿಗೆ ಎಲ್ಲನೂ ಕೂಡ ನನಗೆ ಕೊಟ್ಟಿದ್ದೀರಿ. ಇವಾಗ ಡಾಲರ್ ರನ್ ಆಗ್ತಾ ಇದೆ. ಯಾರೆಲ್ಲ ಅಂದಿದ್ರು, ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಯಾರೆಲ್ಲ ನನಗೆ ಚಾನಲ್ ಹೋದಾಗ ಹಾಲು ಕುಡ್ದಷ್ಟು ಸಂತೋಷ ಪಟ್ಟಿದ್ರು ಒಂದೆರಡು ಚಾನಲ್ಲವರು ಅಂತ ನನಗೆ ಗೊತ್ತಿದೆ. ಒಳ್ಳೆತನ ಗೆಲ್ಲುತ್ತೆ, ಬರ್ತೀನಿ. ಹೇಗೆ ಅಂತ ಹೇಳಿದ್ರೆ, ಒಳ್ಳೆತನಕ್ಕೆ ಸಾವು ಖಂಡಿತ ಇರೋದಿಲ್ಲ. ನನ್ನ ಅಭಿಪ್ರಾಯ. ಎಲ್ರಿಗೂ ಕೂಡ ಉತ್ತರ ಕೊಡುವಂತೆ ನೀವುಗಳು ನನ್ನನ್ನು ಬೆಳೆಸ್ತೀರಾ ಅನ್ನೋದು ನನಗೆ ಖಂಡಿತ ಗೊತ್ತಿದೆ. ನನ್ನ ಜೊತೆ ನೀವೆಲ್ಲರೂ ಇರ್ತೀರಾ ಅನ್ನೋದು ಕೂಡ ನನಗೆ ಗೊತ್ತಿದೆ. ಜಾಸ್ತಿ ಮಾತಾಡಿದ್ರೆ ಕೆಲವರು ಬೋರ್ ಆಗಬಹುದು. ನಿಮ್ಮೆಲ್ರಿಗೂ ಪ್ರೀತಿಯ ಧನ್ಯವಾದಗಳು. ಹೀಗೆ ದೊಡ್ಡ ಮಟ್ಟದಲ್ಲಿ ನನ್ನ ಚಾನಲ್ನ ಮುಂದಕ್ಕೆ ತಗೊಂಡೋಗುವಂಥವ್ರು ನಿಮ್ಮ ಕೈಲಿದೆ. ನೀವು ನನ್ನನ್ನು ಬೆಳೆಸ್ಬೇಕಾಗಿರೋ ಅಂಥವರು. ಆದ್ದರಿಂದ ನಿಮ್ಮೆಲ್ರಿಗೂ thank you, thank you, thank you very much ಅಂತ ಹೇಳ್ತಾ ಇವತ್ತು ಶಾವ್ಗೆ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗೋದಿದೆ. ರಾತ್ರಿ ಮಗ ಬಂದ, ಬೆಂಗಳೂರು ಕೆಲಸದ ಮೇಲೆ ಹೋಗಿದ್ದ, ರಾತ್ರಿ ಬಂದ. ನನ್ನ ದೊಡ್ಡ ಮಗಂದೊಂದು ಕಣಪ್ಪ, ಅವನಿಗೆ ಪೇಣಿ ಚಿರೋಟಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. 11 ಗಂಟೆ 10 ಗಂಟೆ ಎಲ್ಲ ಮೈಸೂರಲ್ಲಿದ್ದಾನೆ. 10 ಗಂಟೆಗೆ ಫೋನ್ ಮಾಡ್ತಾನೆ, ಮಮ್ಮಿ ನಾನು ಚಿರೋಟಿ, ಸಾರಿ 9 ಗಂಟೆ ಅಂದ್ಕೊಳ್ತೀನಿ, ಮೈಸೂರಲ್ಲಿದ್ದೀನಿ, ನನಗೆ ಚಿರೋಟಿ ಪೇಣಿ ಬೇಕು ತಂದಿಡು ಮಮ್ಮಿ ಅಂತ ಹೇಳ್ತಾನೆ. ಇಲ್ಲಿ ಹನುಮಾನ್ ಸ್ವೀಟ್ಸ್ ಅಂತ ಇದೆ ಹುಣಸೂರಲ್ಲಿ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಪೇಣಿ, ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಆಗ 9 ಗಂಟೆಯಲ್ಲಿ ಹೋಗಿ ತೊಗೊಂಬರ್ತೀನಿ. ಮಹಾಲಕ್ಷ್ಮೀಲಿ ಬಾದಾಮ್ ಪೌಡ್ರ್ ಸಿಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ.
ಅದು ಬೇಕು ಅಂತ ಹೇಳಿದ. ರಾತ್ರಿ ತಗೊಬಂದು ಬಂದಿದ್ದು 11:30 12 ಗಂಟೆ ಅಷ್ಟೊತ್ತಲ್ಲಿ ಆ ಪೇಣಿನ ತಿಂದು ಮಲಗ್ತಾನೆ. ಮಕ್ಕಳು ಖುಷಿನೇ ನನ್ನ ಖುಷಿ ಅಂತ ಹೇಳಿ ತಿನ್ನುವಂಥ ವಿಷಯದಲ್ಲಿ ತಿನ್ನಬೇಕು ಅದು ತಿನ್ನಬೇಕು ಅಂತ ಹೇಳಿದರೆ ನನ್ನ ಮಕ್ಕಳಿಗೆ ನಾನು ಯಾವಾಗ್ಲೂ ಎಷ್ಟೇ ಕಷ್ಟ ಆದರೂ ಸಹ ಅವ್ರಿಗೆ ನಾನು ಮಾಡಿಕೊಡ್ಲೇಬೇಕು. ಅದೇ ನನಗೆ ತೃಪ್ತಿ ತಂದು ಕೊಡ್ತಾ ಇರೋದು. ನನಗಂತೂ ಇವಾಗ ನನ್ನ ಮಕ್ಕಳೇ ಪ್ರಪಂಚ, ಅವರ ಖುಷಿನೇ ನನಗೆಲ್ಲ ಅಂತ ಅನಿಸುತ್ತೆ. ನಮ್ಮನೆಯವರ ಆತ್ಮ ಸಂತೋಷ ಪಡಬೇಕು. ಮಕ್ಕಳು ಅಂದರೆ ಪ್ರಾಣದ ಥರ ನೋಡ್ತಾಯಿದ್ರು, ಅವರು ನೋಡ್ತಾ ಇರ್ತಾರೆ ನಮ್ಮನ್ನಲ್ವಾ. ಅದಕ್ಕೆ ಏನೇ ಆದರೂ ಸಹ ಅವರಿದ್ದಾಗ ಎಷ್ಟರ ಮಟ್ಟಿಗೆ ನೋಡ್ಕೊಳ್ತಿದ್ರು ಅಂತ ನನಗೆ ಗೊತ್ತಿದೆ. ನಾನು ಎಫರ್ಟ್ ಹಾಕ್ತೀನಿ. ಅವರ ಆಸೆ ಕನಸುಗಳನ್ನ ಈಡೇರಿಸೋಕ್ಕಂತೂ 100ಕ್ಕೆ 100 ಪಟ್ಟು ನಾನು ಎಫರ್ಟ್ ಅಂತೂ ಖಂಡಿತ ಹಾಕ್ತೀನಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಪ್ರೋತ್ಸಾಹ ಖಂಡಿತ ನಿಮ್ಮ ಚಾನಲ್ಗೆ ಬೇಕು. ನೀವು ಬೆಳೆಸಬೇಕು ನನ್ನನ್ನು, ಅಷ್ಟೇ ಕೇಳುವಂಥದ್ದು. ನಾನಂತೂ ನಿಮ್ಗೆ ಏನನ್ನು ಕೊಡಬೇಕು ನನ್ನ ಚಾನಲ್ ಮೂಲಕ ಅದರ ಕಡೆ ನಾನು 1000 ಪಟ್ಟು ಎಫರ್ಟನ್ನು ಖಂಡಿತ ಹಾಕ್ತೀನಿ. ಬೋರೋಡ್ಸೋದು ಬೇಡ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಪ್ರೀತಿಯ ಧನ್ಯವಾದಗಳು. ಹಾಗೆ ಮೊನ್ನೆ ಕಪ್ಪಕ್ಕಿ ಮಾಲ್ಟ್ ಪೌಡ್ರ್ ಬಗ್ಗೆ ವಿಡಿಯೋದಲ್ಲಿ ನೋಡಿ ನಂಬರ್ಗಳು ತೊಗೊಂಡು ತುಂಬ ನಿನ್ನೆ ಒಬ್ಬರು ಸೀನಿಯರ್ ಸಿಟಿಯ ಏಜ್ ಅವ್ರದ್ದು 65 ವರ್ಷದವರು ರಾತ್ರಿ 10 ಗಂಟೆಗೆ ಫೋನ್ ಮಾಡಿ ಕಪ್ಪಕ್ಕಿ ಮಾಲ್ಟ್ ಬಗ್ಗೆ ತಿಳ್ಕೊಂಡು ತುಂಬ ಸಂತೋಷದಿಂದ ನಾನು ತಗೋತೀನಿ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು ನನಗೆ. ನಾನೀಗ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಗಂಜಿ ಮಾಡ್ಕೋಬೇಕು, ಮಕ್ಕಳಿಗೆ ಬೇಗ ಉಪ್ಪಿಟ್ಟು ಮಾಡಿ ಇಟ್ಬಿಟ್ಟು ಗಂಜಿ ಮಾಡಿಕೊಂಡು ನಾನು ಕುಡಿದು ಕೋರ್ಟ್ಗೆ ಹೋಗಿ ಬರಬೇಕು, ಆಯಿತಾ. ಬನ್ನಿ, ಮಕ್ಕಳು ಮಲಗಿದ್ದಾರೆ. ಎದ್ದ ತಕ್ಷಣ ಒಂದು ಸಲ ಅವ್ರ ರೂಮಲ್ಲಿ ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ. ಮಲಗಿರೋದನ್ನು ನೋಡಿಕೊಂಡು ಅವ್ರ ಮೊಬೈಲ್ಗಳ್ನ ಚಾರ್ಜ್ಗೆ ಹಾಕ್ಬಿಟ್ಟು ನಾನು ಮುಂದಿನ ಕೆಲಸ ಮಾಡ್ಕೊಳ್ತೀನಿ. ಬನ್ನಿ, ಮಕ್ಕಳು ಮಲಗಿರೋದನ್ನು ಒಂದು ಕ್ಲಿಪ್ಪಿಂಗ್ ತಗೊಳ್ತೀನಿ. ಆಮೇಲೆ ನಾನು ಏನೇನೆಲ್ಲ ಮಾಡ್ತಾಯಿದ್ದೀನಿ ಅದನ್ನು ತೋರಿಸ್ತಾ ನಿಮ್ಮ ಜೊತೆ ನಾನು ಮಾತಾಡ್ತೀನಿ.
ನೋಡ್ತಾ ಇದ್ದೀರಿ, ಶಾವ್ಗೆ ಉಪ್ಪಿಟ್ಟಿಗೆ ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟ್ ತುರಿದು ಎಲ್ಲ ಇಟ್ಕೊಂಡಿದ್ದೀನಿ. ಪೇಣಿ ರಾತ್ರಿ ತಂದಿಟ್ಟಿರುವಂಥದ್ದು ನನ್ನ ಮಗನಿಗೆ ಮೊದಲೇ ಹೇಳಿದೆ, ಸಿಕ್ಕಾಬಟ್ಟೆ ಫೇವ್ರೇಟು. ಹಾಗೆ ಗಣೇಶ ಶಾವ್ಗೆ, ಉಪ್ಪಿಟ್ಟು ಶಾವ್ಗೆ ತಂದಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಿ, ರಾತ್ರಿ ಟೊಮೊಟೊ ಗೊಜ್ಜು ಮಾಡಿದ್ದಂಥದ್ದು. ಇದು ಬಾದಾಮಿ ಹಾಲು ಮಿಕ್ಸ್ ಮಾಡಿದ್ದೆ, ಅದು ಸಹ ಮಿಕ್ಕಿದೆ. ಮಹಾಲಕ್ಷ್ಮಿ ಅವ್ರದ್ದಿದ್ದು ಬಾದಾಮಿ ಪೌಡ್ರು ತುಂಬ ಚೆನ್ನಾಗಿದೆ, ಎಷ್ಟು ನ್ಯಾಚುರಲಾಗಿ ಸಕ್ಕ ಟೇಸ್ಟ್ ಕೂಡ ಇದೆ. ಇನ್ನು ನಮ್ಮ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಕೂಡ ಇಟ್ಕೊಂಡಿದ್ದೀನಿ, ಗಂಜಿ ಮಾಡ್ಕೋಬೇಕು. ತಿಂಡಿ ಮಾಡ್ತಾ ನನ್ನ ಬೆಳಗಿನ ತಿಂಡಿ ಸಹ ಬ್ಲ್ಯಾಕ್ ರೈಸ್ ಗಂಜಿನ ನಾನು ಮಾಡ್ಕೊಳ್ತೀನಿ. ಮಾತಾಡ್ತಾ ಹಾಗೆ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ತಂದಿಟ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಎಷ್ಟೋ ಜನ PCOS ಇತ್ತು, PCOD ಇತ್ತು, ಥೈರಾಯ್ಡಿಂದ ತುಂಬ ನಾರ್ಮಲಾಗಿ ಬಂದಿದೆ ಅಂತ ಹೇಳ್ಕೊಳ್ತಾ ಇದ್ದೀರಿ. ಶುಗರ್ ಇರೋರು ಸಹ. ಪಾತ್ರೆ ಎಲ್ಲ ಸಿಂಕಲ್ಲಿದೆ. ಕಮಲಮ್ಮ ಅವರು ಇನ್ನೂ ಬಂದಿಲ್ಲ, ಅವ್ರು ಬರಲಿ, ಅಷ್ಟೊತ್ತು ನಾನು ಕೆಲಸ ಮುಗಿಸ್ಕೊಳ್ತೀನಿ. ಅಡುಗೆ ಮನೆಯಲ್ಲಿ ನನ್ನ ಟ್ರೈಪ್ಯಾಡ್ ಈ ಥರ ಇಟ್ಕೊಂಡಿದ್ದೀನಿ. ಅಡುಗೆ ಮಾಡಬೇಕಾದ್ರೆ ಒಂದು ಸ್ಟ್ಯಾಂಡಿಗೆ, ಪಾತ್ರೆ ಸ್ಟ್ಯಾಂಡಿಗೆ ಈ ಥರ ಇಟ್ಬಿಟ್ಟಿದ್ದೀನಿ.
ಬನ್ನಿ, ಮಕ್ಕಳೇನು ಮಾಡ್ತಿದ್ದಾರೆ ಒಂದು ಸಲ ನೋಡ್ಕೊಂಬರ್ತೀನಿ. ಯಾವಾಗಲೂ ರೂಮ್ಗೆ ಹೋಗಿ ನೋಡ್ಕೊಂಬರ್ಬೇಕು. ಇಬ್ಬರು ಮಕ್ಕಳು ನೋಡಿ, ಒಬ್ಬ ಆ ಕಡೆ ತಲೆ ಹಾಕ್ಕೊಂಡು ಮಲಗಿದ್ದಾನೆ, ಒಬ್ಬ ಈ ಕಡೆಗೆ ತಲೆ ಹಾಕ್ಕೊಂಡು ಮಲಗಿದ್ದಾನೆ. ಮಧ್ಯರಾತ್ರಿ ಏನು ಸೆಕೆ ಆಯಿತಾ ಏನು ಗೊತ್ತಿಲ್ಲ, ಇಬ್ಬರು ಕೂಡ ಮಲ್ಕೊಂಡಿದ್ದಾರೆ. ಆ ದಿಕ್ಕಿಗೊಬ್ಬ ಈ ದಿಕ್ಕಿಗೊಬ್ಬ ಅಂತ ಮಲ್ಕೊಂಡಿದ್ದಾರೆ. ಆಗ ನಾನು ಹಂಗೆ ನೋಡಿಕೊಂಡು ಅವ್ರ ಮೊಬೈಲ್ಗಳನ್ನ ಚಾರ್ಜ್ ಹಾಕ್ಬಿಟ್ಟು ರೂಮಿಂದ ಬಂದೆ. ಇಲ್ಲಿ ನನ್ನ ದೊರೆ, ನನ್ನ ಯಜಮಾನರು ಕೂತ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ನೋಡಿ, ನಮ್ಮ ಗಿಡಗಳು ಯಾಕೋ ಡ್ರೈ ಆಗ್ತಾಯಿದೆ, ಒಣಗ್ತಾ ಇದೆ. ನೀರು ಕೂಡ ಹಾಕ್ತಾ ಇದ್ದೀನಿ, ಏನಕ್ಕೆ ಅಂತ ಗೊತ್ತಿಲ್ಲ. ನರ್ಸರಿಗೆ ಹೋಗಿ ಒಂದು ಸಲ ಕೇಳ್ಕೊಂಡು ಬರೋಣ. ನೋಡಿ ಎಷ್ಟು ನೀರೆಲ್ಲ ಚೆನ್ನಾಗಿ ಹಾಕ್ತಾಯಿದ್ದೀನಿ, ಯಾಕೆ ಅಂತ ಗೊತ್ತಿಲ್ಲ. ನನ್ನ ದೊಡ್ಡ ಮಗ ಹೇಳ್ತಾ ಇದ್ದ, ಸ್ಪ್ರೇ ಮಾಡೋ ಥರ ನೀರು ಹಾಕಬೇಕು, ಎಲೆಗಳಲ್ಲಿ ಧೂಳು ಕೂತ್ಕೊಂಡ್ರೆ ಅದು ಅವಕ್ಕೆ ಉಸಿರಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದ. ನೋಡಿ, ಇದು ಕೂಡ ಹಂಗೆ ಆಗ್ತಾ ಇದೆ. ಒಂದು ಸಲ ನರ್ಸರಿಲಿ ಹೋಗಿ ಕೇಳ್ಕೊಂಬರ್ತೀನಿ. ತುಂಬ ಬೇಜಾರಾಗ್ತಾ ಇದೆ ನನಗೆ ಅದೆಲ್ಲ ಒಣಗ್ತಾ ಇರೋದು ನೋಡಿ. ಹಾಗೆ ಇದೊಂದು ಸ್ಟ್ಯಾಚು ಮಾಡಿಸ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಿ, ಅಕ್ಕ ಎಲ್ಲಿ ಮಾಡಿಸಿದ್ರಿ ಅಂತ ಹೇಳಿ. ನಾನು ಮೈಸೂರಲ್ಲಿ ನಮ್ಮ ಮನೆಯವ್ರು ಹೋಗಿ ತಿಥಿ ಅಷ್ಟರಲ್ಲೇ ನಾನು ಮಾಡಿಸ್ಕೊಂಡೆ ಅದನ್ನು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಯಾರೋ ಇನ್ವಿಟೇಷನ್ ನಮ್ಮ ರಿಲೇಟಿವ್ ಬಂದು ಹುಡುಗನ ಕಡೆ ಹುಡುಗಿ ಕಡೆ ಇನ್ವಿಟೇಷನ್ ಕೊಟ್ಟೋದ್ರು. ಹಾಗೆ ಇದು ನಮ್ಮ ಉಯ್ಯಾಲೆ. ರಾತ್ರಿ ಟೈಮ್ ಬೆಳಗಿನ ಟೈಮ್ ಹೊರ್ಗಡೆ ಹಾಕ್ಕೊಳ್ತೀನಿ, ರಾತ್ರಿ ಬಿಚ್ಚಿ ಮನೆ ಒಳಗಡೆ ಇಡ್ತೀನಿ. ಇದಕ್ಕೊಂದು ಪ್ಲೇಸ್ ಇಲ್ಲ, ಅದಕ್ಕೋಸ್ಕರ ಅಲ್ಲಿ ಹಾಕ್ಸೋಣ ಕಂಬಿನ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಿ, ಅದನ್ನು ಹಾಕ್ಸೋಕ್ಕೆ ಸಮಯ ಸಾಲಿಲ್ಲ. ಮತ್ತು ನನ್ನ ಕಲರ್ ಪೆನ್ಸಿಲ್ಗಳು ಕೂಡ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯ ಕೃಷ್ಣ, ಬಾಲಕೃಷ್ಣನ ಫೋಟೋ ನೋಡಿದ್ರಿ, ತುಂಬ ಕ್ಯೂಟ್ ಆಗಿದೆ ಅಲ್ವಾ? ಬನ್ನಿ ಶಾವ್ಗೆ ಉಪ್ಪಿಟ್ಟು ಮಾಡಿ ಹಾಗೆ ವಿಡಿಯೋನ ಮುಂದುವರಿಸ್ತೀನಿ. ರೆಡಿ ಮಾಡ್ಕೊಂಡಿದ್ದೀನಿ, ಒಂದು ಪಾತ್ರೆ ಕೂಡ ಇಟ್ಕೊಂಡಿದ್ದೀನಿ ಶಾವ್ಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಇಟ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು ಮತ್ತು ತೆಂಗಿನಕಾಯಿ ತುರಿ ಎಲ್ಲ ತುರಿದು ಇಟ್ಕೊಂಡಿದ್ದೀನಿ. ಒಗ್ಗರಣೆ ಕೊಟ್ಟು ನಾನು ಉಪ್ಪಿಟ್ಟು ಏನು ಮಾಡ್ತೀವಿ ನೋಡಿ, ರವೆ ಉಪ್ಪಿಟ್ಟು ಆ ರೀತಿಯೇ ಮಾಡ್ಕೊಳ್ತೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆನ ಹಾಕ್ಕೊಳ್ಳೋಣ, ನೀವು ಕೂಡ ನಿಮ್ಗೆ ಎಷ್ಟು ಬೇಕಷ್ಟನ್ನು ಹಾಕ್ಕೊಳ್ಳಿ. ಮತ್ತು ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಒಗ್ಗರಣೆ ಕೊಟ್ಟು ಕಡಲೆ ಬೀಜ ಹಾಕಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕಡಲೆಬೇಳೆ ಮತ್ತು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಖಾಲಿಯಾಗಿತ್ತು, ತರಕ್ಕೆ ಹೋಗಬೇಕು, ಯಾರಪ್ಪ ಎಳೆಯೋರು ಅಂತ ಹೇಳಿ ಇರೋದ್ರಲ್ಲೇ ತಿಂಡಿ ಮಾಡಿ ಮುಗಿಸ್ತಾ ಇದ್ದೀನಿ ಇವತ್ತು. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರೋ ಕಡಿಮೆ ಉರಿಲೇ ಇಟ್ಕೊಂಡು ಚಿತ್ರಾನ್ನ ಆಗಲಿ, ಪುಳಿಯೋಗರೆಲಾಗಲಿ, ಇಲ್ಲ ಈ ರೀತಿ ಅವಲಕ್ಕಿ ಶಾವ್ಗೆ ಉಪ್ಪಿಟ್ಟಿಗಾದರೂ ಸಹ ಕಡಲೆ ಬೀಜ ನೀವು ಚೆನ್ನಾಗಿ ಡ್ರೈ ಮಾಡಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆದಮೇಲೆ ಹಾಕಿದ್ರೇ ಕಟುಮ್ ಕಟುಮ್ ಅಂತ ಹೇಳಿ ಚೆನ್ನಾಗಿರುತ್ತೆ. ಅದರಿಂದ ಒಗ್ಗರಣೆಗೆಲ್ಲ ಹಾಕಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿಗೆ ನಾನು ಒಂದು ಚೂರು ಉಪ್ಪು ಕೂಡ ಹಾಕ್ಕೊಳ್ತೀನಿ ಈ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಆ ನಂತರ ಶಾವ್ಗೆಗೆ ರವೆ ಉಪ್ಪಿಟ್ಟಿಗೆ ನಾವು ಹೇಗೆ ಮಾಡ್ತೀವಿ ನೋಡಿ, ಅದೇ ರೀತಿ ಸೇಮು ಮಾಡ್ಕೊಳ್ಳೋದು.
ಇದೇ ಸಂದರ್ಭದಲ್ಲಿ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಿ ನೋಡಿ, ಆ ಘಮ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಹಾಕಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆ ನಂತರ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕಿ ಸ್ವಲ್ಪ ಶಾವ್ಗೆ ಉಪ್ಪಿಟ್ಟಿಗೆ ಆದಷ್ಟು ಕಡಿಮೆ ನೀರನ್ನು ಬಳಸಿ. ಸ್ವಲ್ಪ ನೀರು ಹೆಚ್ಚಾದರೂ ಸಹ ಉಪ್ಪಿಟ್ಟು ಮೆತ್ತಗಾಗ್ಬಿಡುತ್ತೆ. ಮೆತ್ತಗಾಯಿತು ಅಂದರೆ ಟೇಸ್ಟೇ ಹೋಯ್ತು ಅಂತ ಹೇಳಿ. ಏನಾದರೂ ನಿಮಗೆ ನೀರು ಕಡಿಮೆ ಅನಿಸಿದ್ರೆ ಆಮೇಲೆ ಬೇಕಾದರೂ ಸ್ವಲ್ಪ ಬಿಸಿನೀರು ಹಾಕ್ಕೋಬಹುದು, ಆಯಿತಾ. 1 ಸ್ಪೂನ್ ಅರಿಶಿನದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಜೊತೆಗೆ 1 ಸ್ಪೂನಷ್ಟು ನಾನು ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ, ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿದ್ರೂ ಕೂಡ ಸ್ವಲ್ಪ ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ. ಈಗ ನೀರು ಚೆನ್ನಾಗಿ ಮರಳು ಬಂದಿದೆ. ಈ ಸಂದರ್ಭದಲ್ಲಿ ನಾನು ನಿಂಬೆಹಣ್ಣು ಕೂಡ ಖಾಲಿಯಾಗಿತ್ತು, ಎಲ್ಲ ಮಧ್ಯಾಹ್ನ ಹೋಗಿ ತೊಗೊಂಬರಬೇಕು. ಈ ಸಂದರ್ಭದಲ್ಲಿ ನಾನು ಇವಾಗ ಶಾವ್ಗೆನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ನೀರು ಕುದ್ದು ಬಂದಿದೆ. ಕುದ್ದು ಬಂದಮೇಲೆ ಎಷ್ಟು ಬೇಕಷ್ಟು ಶಾವ್ಗೆನ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಕೈಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ನಾನು ಮೊಬೈಲ್ ಒಂದು ಕೈಲಿ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ಟ್ರೈಪ್ಯಾಡಲ್ಲಿ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ ಅಂತೇಳಿ ಕೈಲೇ ಇಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ರಸನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು 5 ನಿಮಿಷ ಬಿಸಿಯಾಗೋದಕ್ಕೆ ಬಿಡೋಣ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಟೇಸ್ಟು ಕೂಡ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಶಾವ್ಗೆ ಉಪ್ಪಿಟ್ಟು ಜೊತೆಗೆ ಒಂದು ಉಪ್ಪಿನಕಾಯಿ ಜೊತೆಗೆ ಹಾಕ್ಕೊಂಡು ನೀವು ತಿಂದರೆ ಸಖತ್ ಇಷ್ಟಪಡ್ತೀರಿ, ಅಷ್ಟು ಚೆನ್ನಾಗಿ ಬಂದಿತ್ತು. ಮಕ್ಕಳಿಬ್ಬರು ಕೂಡ ತಿಂದರು, ತುಂಬ ಇಷ್ಟಪಟ್ಟರು ಇಬ್ಬರು ಸಹ. ಹಪ್ಪಳ ಬೇಕು ಅಂದರು, ಹಪ್ಪಳ ಕೂಡ ಹಾಕಿಕೊಟ್ಟೆ. ಅದನ್ನು ಯಾವುದು ಕೂಡ ಇಲ್ಲಿ ನಾನು ಕ್ಯಾಪ್ಚರ್ ಮಾಡಿಲ್ಲ. ಶಾವ್ಗೆ ಉಪ್ಪಿಟ್ಟು ರೆಡಿ ಆಯಿತು. ಇವಾಗ ಮುಗಿಸಿ ಒಂದು ಪ್ಲೇಟನ್ನು ಮುಚ್ಚಿಡ್ತೀನಿ. ಸ್ವಲ್ಪ ಬಿಸಿ ಆಗಬೇಕು, ಯಾವತ್ತೂ ಕೂಡ ಬಿಸಿ ಆಗೋದಕ್ಕೆ ಬಿಡಬೇಕು. ಕಡಿಮೆ ಉರಿ ಮಾಡಿ, ಸಣ್ಣ ಉರಿ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿಡೋಣ. ಇಟ್ಬಿಟ್ಟು ನಾನು ಬ್ಲ್ಯಾಕ್ ರೈಸ್ ಗಂಜಿ ಮಾಡ್ಕೋಬೇಕಲ್ವ, ಅದನ್ನು ಮಾಡ್ಕೊಳ್ಳೋಣ. ಬನ್ನಿ, ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ ನಾನು. ಈ ಚೊಂಬಲೆ ನಾನು ಯಾವತ್ತೂ ಜಾಸ್ತಿ ಮಾಡ್ಕೊಳ್ಳೋದು ಪೂರ್ತಿ ಮಾಡ್ಕೊಳ್ತೀನಿ. ಇದರಲ್ಲಿ ಮುಕ್ಕಾಲು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾದ್ಬಿಟ್ಟಿತ್ತು ನೋಡಿ, ನೀರಾದ ತಕ್ಷಣ ಸೌಂಡ್ ಆಯಿತು ಬಡ್ ಅಂತ ಕೆಳಗಡೆ. ನೀರು ಬಿಸಿ ಆಗೋಕ್ಕೆ ಮುಂಚೆನೇ ನಾನು ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರನ್ನು ಹಾಕ್ಕೊಳ್ತೀನಿ.
ಕೆಲವರು ರಾಗಿ ಅಂಬ್ಲಿ ಅಂತ ಅಂದ್ಕೊಂಡಿದ್ದೀರಿ. ರಾಗಿ ಅಂಬ್ಲಿ ಎಲ್ಲ ನಮ್ಮ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು. ಬಿಸಿ ಆಗಿದೆ. ಇವಾಗ ಗ್ಯಾಸ್ ಕೂಡ ಆಫ್ ಮಾಡಿದ್ದೀನಿ. ಶಾವ್ಗೆ ಉಪ್ಪಿಟ್ಟು ರೆಡಿ ಆಯಿತು. ನಾನು ರಾಗಿ, ಸಾರಿ, ಬರೀ ರಾಗಿ ಅಂತಲೇ ಬರುತ್ತೆ, ನಮ್ಮ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಗಂಜಿ ರೆಡಿ ಮಾಡಿ ಇಟ್ಬಿಟ್ಟು ರೆಡಿ ಆಗ್ತೀನಿ. ರೆಡಿ ಆಗಿ ಆಮೇಲೆ ಕುಡಿದು ಸ್ವಲ್ಪ ಹೋಗಿ ಬರೋಣ. ನೋಡ್ತಾ ಇದ್ದೀರಿ, ಈ ಥರ ಕೈ ಬಿಡದ ಹಾಗೆ ನಾವು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಏಕೆಂದರೆ ಅಂಡಿಡಿಯೋ ತಳ ಹಿಡಿಯುವಂಥ ಚಾನ್ಸ್ ಬರುತ್ತೆ. ಆದ್ದರಿಂದ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ಧಾನ್ಯಗಳು, ವಿಶೇಷವಾಗಿ ಧಾನ್ಯಗಳನ್ನ ಮಿಕ್ಸ್ ಮಾಡಿದ್ದೀನಿ. ಹುರುಳಿಕಾಳು ಅಂತ ಆಗಲಿ, ಹುರುಳಿಕಾಳಿಗೆ ಎಷ್ಟೊಂದು ಶಕ್ತಿ ಇದೆ ನಿಮ್ಗೆ ಗೊತ್ತಲ್ವ? ನಮ್ಮ ಪೂರ್ವಿಕರು ಹುರುಳಿಕಾಳನ್ನು ಯಾವ ರೀತಿಯೆಲ್ಲ ಬಳಸ್ತಾ ಇದ್ರು, ಅದಕ್ಕೆ ಎಷ್ಟೊಂದು ಶಕ್ತಿ ಇದೆ. ಇನ್ನು ಹೆಸರು ಬೇಳೆ ಆಗಲಿ, ಮತ್ತು ಸಬ್ಬಕ್ಕಿ ಆಗಲಿ, ಹೀಗೆ ಬೇಕಾದಂಥ ವಿಶೇಷವಾದ ಧಾನ್ಯಗಳನ್ನೇ ನಾನಿಲ್ಲಿ ಮಿಕ್ಸ್ ಮಾಡಿದ್ದೀನಿ. ಅದರಿಂದನೇ ಸೂಪರ್ ರಿಸಲ್ಟ್ ಅಂತ ಹೇಳ್ಬೋದು. ಜೊತೆಗೆ ಒಂದು ಉತ್ತಮವಾದ ಸಾತ್ವಿಕ ಆಹಾರ. ನೋಡ್ತಾ ಇದ್ದೀರಿ, ಒಂದು ಮಳ್ಳು ಬರಲಿ ಚೆನ್ನಾಗಿ, ಒಂದು 7 ನಿಮಿಷ ಕುದಿಬೇಕು, ಕುದಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಬೆಂದಿದೆ. ನಾನು ಪಿಂಕ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು, ಸ್ವಲ್ಪ ಕಡಿಮೆನೇ ಬಳಸೋಣ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇಲ್ಲಿ ಮಜ್ಜಿಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಬಿಸಿ ಪದಾರ್ಥಕ್ಕೆ ಮೊಸರು ಮಜ್ಜಿಗೆನ ಬಳಸಬೇಡಿ, ಆಯಿತಾ? ಸ್ವಲ್ಪ ಇದು ತಣ್ಣಗಾಗಲಿ. ತಣ್ಣಗಾದ ಮೇಲೆ ಮಜ್ಜಿಗೆನ ಮಿಕ್ಸ್ ಮಾಡ್ಕೊಂಡು ಕುಡಿಯೋಣ. ಅಷ್ಟೊತ್ತಿಗೆ ನಾನು ಕೂಡ ರೆಡಿಯಾಗಿ ಬರ್ತೀನಿ. ಇಟ್ಬಿಟ್ಟು ಹೋಗೋಣ. ಇದು ಮಾಡಿ ಇಟ್ಬಿಟ್ರೆ ನಮಗೆ ಸುಲಭ ಆಗುತ್ತೆ ಅಂತ. ತಣ್ಣಗಾಗೋ ಅಷ್ಟರಲ್ಲಿ ನಾನು ಕೂಡ ಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಮಜ್ಜಿಗೆ ಹಾಕಿದ್ಮೇಲೆ ಒಂದು ಹದವಾಗಿ ತೆಳುವಾಗುತ್ತೆ, ರುಚಿನೂ ಕೂಡ ಇರುತ್ತೆ. ಮಧ್ಯಾಹ್ನದವರೆಗೂ ಕೂಡ ನೀವು ಆರಾಮಾಗಿ ಇದನ್ನು ಕುಡಿದು ಒಂದು ಡಯಟು, ಹೆಲ್ತಿ ಡಯಟ್ ಅಂತ ಮಾಡಬಹುದು. ನಮ್ಮ ದೇಹಕ್ಕೆ ಏನೆಲ್ಲ ಒಂದು ಪ್ರೋಟೀನ್ ಆಗಲಿ, ಒಂದು ಏನು ನಮ್ಮ ಶಕ್ತಿ ಕೊಡುವಂಥದ್ದು, ನಾವು ತಿನ್ನೋ ಆಹಾರ ಒಂದು ಶಕ್ತಿ ಆಗಬೇಕು, ರಕ್ತಕ್ಕೆ ಒಂದು ಒಳ್ಳೆ ಗ್ಲೂಕೋಸ್ ಆಗಬೇಕಲ್ವ, ಅದನ್ನು ನಮ್ಮ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಗಂಜಿ ಖಂಡಿತ ಮಾಡ್ತದೆ, ಆಯಿತಾ? ಈಗ ಗ್ಯಾಸನ್ನು ಆಫ್ ಮಾಡ್ತೀನಿ. ಗ್ಯಾಸನ್ನು ಆಫ್ ಮಾಡಿ
ಹೋಗಿ ರೆಡಿಯಾಗಿ ಬರ್ತೀನಿ, ಆಮೇಲೆ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಜ್ಜಿಗೆ ಕೂಡ ರೆಡಿ ಆಗಿದೆ, ಆಮೇಲೆ ಮಿಕ್ಸ್ ಮಾಡಿಕೊಂಡು ಕುಡಿದು ಹೋಗಿ ಬರೋಣ. ಸ್ನೇಹಿತರೆ ಬನ್ನಿ, ಈಗ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಗಂಜಿ ತಣ್ಣಗಾಗಿದೆ, ಮಜ್ಜಿಗೆ ಮಿಕ್ಸ್ ಮಾಡಿಕೊಂಡು ಕುಡಿದು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸ್ವಲ್ಪ ಹೊರಗಡೆ ಹೋಗಿ ಬರಬೇಕು, ಟೈಮ್ ಆಲ್ರೆಡಿ 10:45 ಆಗೋಗಿದೆ. ಕೋರ್ಟ್ ಶುರುವಾಗೋದು 11 ಗಂಟೆಗಲ್ವ, ನಮ್ಮ ಹುಣಸೂರು ಕೋರ್ಟೆ, ಬೇರೆ ಎಲ್ಲೂ ಅಲ್ಲ. ಹೋಗಿ ಬರೋಣ. ಭಗವಂತನ ಪ್ರಾರ್ಥನೆ ಕೂಡ ಆಯಿತು. ಈಗ ನಾನು ಬ್ಲ್ಯಾಕ್ ರೈಸ್ ಮಾಲ್ಟ್ ಗಂಜಿನ ಕುಡಿದು ಹೊರಡಬೇಕು. ಬನ್ನಿ, ಮಜ್ಜಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಕುಡಿತಾ ಒಂದೆರಡು ಮಾತನ್ನು ನಿಮ್ಮ ಜೊತೆ ಮಾತಾಡಿ ವಿಡಿಯೋನ ಎಂಡ್ ಮಾಡ್ತೀನಿ, ಆಯಿತಾ? ಬನ್ನಿ ನೋಡಿ, ತಣ್ಣಗಾದಮೇಲೆ ಗಟ್ಟಿಯಾಗಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ಲ, ಸಕ್ಕ ಟೇಸ್ಟ್ ಘಮ ಘಮ ಅಂತ ಇದೆ. ಇವಾಗ ನಾನು ಹಿಂಗೆ ಈ ಥರ ಕೈಯಾಡಿಸ್ತಾ ಇರ್ಬೇಕಾದ್ರೆ ಆ ಸ್ಮೆಲ್ಲು, ಅರೋಮ ಇದೆಯಲ್ಲ, ಸಕ್ಕ ಟೇಸ್ಟ್ ಕೊಡುತ್ತೆ. ಒಣ ಶುಂಠಿಯ ಮೆಣಸು ಫ್ಲೇವರ್ ಅಂತೂ ಸಖತ್ತಾಗಿ ತಂದ್ಕೊಡುತ್ತೆ, ಜೀರಿಗೆ ಆ ಫ್ಲೇವರ್ ಅಂತೂ. ಬನ್ನಿ ಮಜ್ಜಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಚಳಿ ಇರೋದ್ರಿಂದ ಮೊಸರು ಕೂಡ ಸ್ವಲ್ಪ ಗಟ್ಟಿ ಅನಿಸುತ್ತೆ, ಮಜ್ಜಿಗೆ ಮಾಡಿಕೊಂಡ್ರು ಸಹ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಯೋಣ ಬನ್ನಿ. ನೋಡಿ, ಕರೆಕ್ಟಾಗಿ ಒಂದು ಚೊಂಬಾಗುತ್ತೆ, ಸ್ವಲ್ಪ ಮಿಗುತ್ತೆ, ಅದಾದಮೇಲೆ ಹಾಕ್ಕೊಳ್ತೀನಿ. ಮತ್ತೆ ಇದನ್ನು ಕುಡಿದು ಮುಗಿಸ್ತೀನಿ. ಸಕ್ಕ ಟೇಸ್ಟು ಜೊತೆಗೆ ಮಧ್ಯಾಹ್ನದವರೆಗೂ ಕೂಡ ನಿಮಗೆ ಹೊಟ್ಟೆ ತುಂಬಿದಂಥ ಫೀಲಿಂಗ್ ಇರುತ್ತೆ. ಏನೇನೋ ಜಂಕ್ ಫುಡ್ ಅದು ಇದು ತಿನ್ನಬೇಕು ಅಂತ ಕೂಡ ಅನಿಸೋದಿಲ್ಲ, ಆಯಿತಾ? ಬನ್ನಿ ನೋಡಿ, ಇದು ನನ್ನ ಡೈನಿಂಗ್ ಟೇಬಲ್. ಇಲ್ಲಿ ಭಗವಂತನ ಒಂದು ನಮಸ್ಮರಣೆಯೊಂದಿಗೆ ನಾನು ಯಾವಾಗಲೂ ಗ್ರೀನ್ ಟೀ ಕುಡಿಯೋದಾಗಲಿ, ಬ್ಲಾಕ್ ಕಾಫಿ ಕುಡಿಯೋದಾಗಲಿ, ನನ್ನ ಕಪ್ಪಕ್ಕಿ ಮಾಲ್ಟ್ ಪೌಡ್ರ್ ಗಂಜಿ ಇಲ್ಲೇ ಕೂತ್ಕೊಂಡು ನನಗೆ ಡೈನಿಂಗ್ ಟೇಬಲ್ ಇದ್ದಂಗೆ ಇಲ್ಲೇ ಒಂದು ಅರ್ಧ ಗಂಟೆ ನಿಧಾನಕ್ಕೆ ಕುಡಿತೀನಿ. ಬನ್ನಿ ವಿಡಿಯೋ ಎಂಡ್ ಮಾಡೋಣ, ಕುಡಿದು ಮುಗಿಸ್ತೀನಿ. ಭಗವಂತನ ಗಂಟೆ ಸೌಂಡ್ ಕೇಳಿಸ್ತಾ ಇದೆ.
ನೋಡಿದ್ರಿ, ನಮ್ಮ ಕಪ್ಪು ಅಕ್ಕಿ ಮಾಲ್ಟ್ ಗಂಜಿ ಕುಡಿಯೋಕ್ಕೆ ರೆಡಿ ಆಗಿರುವಂಥದ್ದು. ನಾನಿಲ್ಲಿ ಕುತ್ಕೊಂಡು ಮಾತಾಡಿದ್ದೆ, ಆದರೆ ಹೊರಗಡೆ ಸಿಕ್ಕಾಬಟ್ಟೆ ವೆಹಿಕಲ್ ಸೌಂಡು, ಅಂದರೆ ಶಬ್ದ ಮಾಲಿನ್ಯ ಜಾಸ್ತಿ ಇತ್ತು. ಮೈಕು ಕೂಡ ಚಾರ್ಜ್ ಇರಲಿಲ್ಲ, ಮೈಕಿಗೆ ನಾನು ಚಾರ್ಜ್ ಹಾಕ್ಕೊಂಡಿದ್ದೆ. ಆದ್ದರಿಂದ ನಾನು ಅದನ್ನು ಮ್ಯೂಟ್ ಮಾಡಿ ಹಾಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಲಾಸ್ಟ್ ಮೂಮೆಂಟಲ್ಲಿ. ಸಕ್ಕ ಟೇಸ್ಟ್ ಇದೆ. ಮಜ್ಜಿಗೆ ಮಿಕ್ಸ್ ಮಾಡಿಕೊಂಡ್ರಂತೂ ಸಿಕ್ಕಾಬಟ್ಟೆ ಟೇಸ್ಟ್ ಅಂತೂ ಸಿಕ್ಕಾಬಟ್ಟೆ ಹೆಚ್ಚಿಗೆ ಕೊಡುತ್ತೆ. ಟೇಸ್ಟ್ ಅಂದ್ರೇ ಸಿಕ್ಕಾಬಟ್ಟೆ ಫಿದಾ ಆಗ್ತೀರಿ ನೀವು, ಅಷ್ಟು ಚೆನ್ನಾಗಿರುತ್ತೆ. ನಿಧಾನಕ್ಕೆ ಆರಾಮಾಗಿ ಕುಡಿದು ಮುಗಿಸ್ತೀನಿ. ಒಂದು ಕಾಲು ಗಂಟೆ 20 ನಿಮಿಷ ನಾನು ನಿಧಾನ ಕುಡಿತೀನಿ. ಮುಗಿಸಿ ಹೊರಗಡೆ ಕೆಲಸದ ನಿಮಿತ್ತ ಹೋಗಿ ಬರ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಮತ್ತೊಮ್ಮೆ 2K subscriber ಆಗಿರೋದಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಧನ್ಯವಾದಗಳು. ಇನ್ನೂ ಬೇಗ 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 100K ಆಗೋ ಥರ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಭಾವಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ನಮ್ಮ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಯಾರಿಗೆಲ್ಲ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿ, ಖಂಡಿತ ನಿಮಗೆ ರಿಪ್ಲೈ ಕೊಡ್ತೀನಿ, ಮಾಹಿತಿನೂ ಕೂಡ ಕೊಡ್ತೀನಿ. ಆಯಿತಾ? ಬರಲಾ? ನಮಸ್ಕಾರ, ಬಾಯ್, ಟೇಕ್ ಕೇರ್, ಎಲ್ರಿಗೂ ಒಳ್ಳೆಯದಾಗಲಿ.